ಪ್ರಿಯ ವೀಕ್ಷಕರ ನಮಸ್ಕಾರ. ಇದೇ 14ನೇ ತಾರೀಕು ಹಾವೇರಿಯಲ್ಲಿ ಭೂ ಗ್ಯಾರಂಟಿ ಸಮರ್ಪಣಾ ಸಮಾವೇಶ ನಡೀತಾ ಇದೆ. ಅದ್ರ ಬಗ್ಗೆ ನಿಮಗೂ ಗೊತ್ತು. ಆ ಕುರಿತಂತೆ ಸುಗಮ ಸಂಚಾರ ಹಿನ್ನೆಲೆಯಲ್ಲಿ ರಸ್ತೆ ಮಾರ್ಗ ಬದಲಾವಣೆಯನ್ನು ಮಾಡಲಾಗಿದೆ. ಹಾಗಾದರೆ ಯಾವ್ಯಾವ ರಸ್ತೆ ಮಾರ್ಗ ಬದಲಾವಣೆ ಆಗಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೇನೆ. ದೇವಗಿರಿ ಗ್ರಾಮದ ಸಿಬಾರ ವೃತ್ತದಿಂದ ದೇವಗಿರಿ ಯಲ್ಲಾಪುರ ಮಾರ್ಗವಾಗಿ ಈಜಾರಿ ಲಕ್ಮಾಪುರ ದುಂಡಿ ಬಸವೇಶ್ವರ ದೇವಸ್ಥಾನದ ಕ್ರಾಸ್ವರೆಗೆ ಯಾವುದೇ ಖಾಸಗಿ ವಾಹನಗಳಿಗೆ ಪ್ರವೇಶವನ್ನು ನಿರ್ಬಂಧಿಸಿದೆ. ಹಾವೇರಿಯಿಂದ ದೇವಗಿರಿ ಕಡೆಗೆ ತೆರಳುವ ಕರ್ಜಿಗಿ ಮೂಲಕ ಇಲ್ಲವೇ ಕಾಗಿನೆಲೆ ರಸ್ತೆ, ಹಾನಗಲ್ ರಸ್ತೆಗಳ ಬ್ರಿಡ್ಜ್ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಮೇಲೆ ತೆರಳಿ ದೇವಿಹೊಸೂರು ಕ್ರಾಸ್ ಮೂಲಕ ದೇವಗಿರಿ ಕಡೆಗೆ ತೆರಳುವವರು ಹೋಗ್ಬೋದು. ಇನ್ನು ದೇವಗಿರಿ ಮುಖಾಂತರ ಹಾವೇರಿ ನಗರಕ್ಕೆ ಬರುವ ಬಸ್ಗಳು, ಖಾಸಗಿ ವಾಹನಗಳು, ಬೈಕ್ಗಳು ದೇವಗಿರಿ ಮುಖಾಂತರ ದೇವಿಹೊಸೂರು ಕ್ರಾಸ್ ಕಡೆಗೆ ಹೋಗುವ ರಸ್ತೆ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಮೇಲೆ ತೆರಳಿ ಹಾನಗಲ್ ಬ್ರಿಡ್ಜ್ ಅಥವಾ ಕಾಗಿನೆಲೆ ಬ್ರಿಡ್ಜ್ ಮೂಲಕ ಸರ್ವಿಸ್ ರಸ್ತೆಗೆ ಇಳಿದು ಹಾವೇರಿ ನಗರಕ್ಕೆ ಆಗಮಿಸಬೇಕು. ಇನ್ನು ದೈನಂದಿನವಾಗಿ ಚಲಿಸುವಂಥ ಹುಬ್ಬಳ್ಳಿ ಕಡೆಗೆ ತೆರಳುವ KSRTC bus, ಖಾಸಗಿ ವಾಹನಗಳ ಮಾರ್ಗದ ವಿವರವನ್ನು ಕೂಡ ಹೇಳ್ತೀನಿ. ಹಾವೇರಿ ಶಹರದ ಬಸ್ ನಿಲ್ದಾಣದಿಂದ ಹುಬ್ಬಳ್ಳಿ ಕಡೆಗೆ ತೆರಳುವ ಬಸ್ಗಳು ಹಾನಗಲ್ ಬ್ರಿಡ್ಜ್ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ ಮುಖಾಂತರ ತೆರಳಬೇಕು. ಹುಬ್ಬಳ್ಳಿ ಕಡೆಯಿಂದ ಹಾವೇರಿ ನಗರಕ್ಕೆ ಪ್ರಯಾಣಿಕರನ್ನು ಕರೆದುಕೊಂಡು ಆಗಮಿಸುವ ಬಸ್ಗಳು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಹಾನಗಲ್ ಬ್ರಿಡ್ಜ್ ಕಡೆಗೆ ಇಳಿದು ಬಸ್ ನಿಲ್ದಾಣಕ್ಕೆ ಬರಬಹುದು. ಅದೇ ರೀತಿ ಸಮಾವೇಶ ಹೊರತುಪಡಿಸಿ ಹುಬ್ಬಳ್ಳಿ ಕಡೆಗೆ ತೆರಳುವಂಥ ಕಾರು, ಬೈಕು ಇತ್ಯಾದಿ ವಾಹನಗಳು ಕಾಗಿನೆಲೆ ರಸ್ತೆ ಮೂಲಕ ಅಥವಾ ಹಾನಗಲ್ ಬ್ರಿಡ್ಜ್ ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ ಮೂಲಕ ತೆರಳಬಹುದು. ಸಮಾವೇಶಕ್ಕೆ ಆಗಮಿಸುವಂಥ KSRTC ಬಸ್ಗಳ ಮಾರ್ಗದ ವಿವರವನ್ನು ಕೂಡ ಹೇಳ್ತೀನಿ. ಹುಬ್ಬಳ್ಳಿ ಕಡೆಯಿಂದ ಸಮಾವೇಶಕ್ಕೆ ಆಗಮಿಸುವ KSRTC ಬಸ್ಗಳು ಹಾವೇರಿ ಶಹರದ ಹೊರಭಾಗದಲ್ಲಿರುವಂಥ ದೇವಗಿರಿ ಬೈಪಾಸ್ ರಾಷ್ಟ್ರೀಯ ಹೆದ್ದಾರಿ ಬಳಿ HP petrol bunk ಹತ್ತಿರ ಇರುವ KSRTC bus parking ಸ್ಥಳಕ್ಕೆ ತೆರಳಿ ಸಮಾವೇಶಕ್ಕೆ ಆಗಮಿಸುವವರನ್ನು ಅಲ್ಲಿಯೇ ಇಳಿಸಿ ಪಾರ್ಕಿಂಗ್ ಮಾಡಬೇಕು. ಹಾನಗಲ್ ರಸ್ತೆ ಮುಖಾಂತರ ಸಮಾವೇಶಕ್ಕೆ ಆಗಮಿಸುವ KSRTC ಬಸ್ಗಳು ಹಾನಗಲ್ ಬ್ರಿಡ್ಜ್ ಎಡಗಡೆ ಸರ್ವಿಸ್ ರಸ್ತೆಯಿಂದ ಹುಬ್ಬಳ್ಳಿ ಕಡೆಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ಮುಖಾಂತರ ದೇವಗಿರಿ ಬ್ರಿಡ್ಜ್ ಮೂಲಕ ಕೆಳಗೆ ಇಳಿದು ಬಲಗಡೆ ಇರುವ HP petrol bunk ಹತ್ತಿರ ಇರುವ KSRTC bus parking ಸ್ಥಳಕ್ಕೆ ತೆರಳಿ ಸಮಾವೇಶಕ್ಕೆ ಆಗಮಿಸುವವರನ್ನು ಅಲ್ಲಿಯೇ ಇಳಿಸಿ ಪಾರ್ಕಿಂಗ್ ಮಾಡಬಹುದು. ಗುತ್ತಲ ಕಡೆಯಿಂದ ಸಮಾವೇಶಕ್ಕೆ ಆಗಮಿಸುವ KSRTC ಬಸ್ಗಳು ಹಾವೇರಿ ಶಹರದ ಸಿದ್ದಪ್ಪ ಸರ್ಕಲ್, ಹಳೆ PB ರಸ್ತೆ, ವಾಲ್ಮೀಕಿ ಸರ್ಕಲ್, GH college ಮೂಲಕ ಹುಂಡೈ ಶೋರೂಮ್ ಎದುರುಗಡೆ ನಿರ್ಮಿಸಿರುವ ಪಾರ್ಕಿಂಗ್ ಸ್ಥಳಕ್ಕೆ ತೆರಳಿ ಸಮಾವೇಶಕ್ಕೆ ಆಗಮಿಸುವವರನ್ನು ಅಲ್ಲಿಯೇ ಇಳಿಸಿ ಪಾರ್ಕಿಂಗ್ ಮಾಡುವುದು. ಇನ್ನು ದಾವಣಗೆರೆ, ರಾಣೆಬೆನ್ನೂರು ಕಡೆಯಿಂದ ಸಮಾವೇಶಕ್ಕೆ ಆಗಮಿಸುವ KSRTC ಬಸ್ಗಳು ನೇರವಾಗಿ ರಾಷ್ಟ್ರೀಯ ಹೆದ್ದಾರಿ ಮೂಲಕ ದೇವಗಿರಿ ಬೈಪಾಸ್ ಬ್ರಿಡ್ಜ್ ಕೆಳಗೆ ಇಳಿದು ಬಲಕ್ಕೆ ತಿರುಗಿ ಬ್ರಿಡ್ಜ್ ಪಕ್ಕದಲ್ಲಿರುವ ಅಜ್ಜಯ್ಯನ ಗದ್ದಿಗೆ ಹಿಂಭಾಗ ಸರ್ವಿಸ್ ರಸ್ತೆ ಪಕ್ಕದ ಜಮೀನಿನಲ್ಲಿ KSRTC bus parking ಸ್ಥಳಕ್ಕೆ ತೆರಳಿ ಸಮಾವೇಶಕ್ಕೆ ಆಗಮಿಸುವವರನ್ನು ಅಲ್ಲಿಯೇ ಇಳಿಸಿ ಪಾರ್ಕಿಂಗ್ ಮಾಡುವುದು. ಇನ್ನು ಸಮಾವೇಶಕ್ಕೆ ಆಗಮಿಸುವಂತಹ ಕಾರು, ಬೈಕು ಹಾಗೂ ಇತರೆ ಖಾಸಗಿ ವಾಹನಗಳ ಮಾರ್ಗದ ವಿವರ ಹೀಗಿದೆ. ಸಮಾವೇಶಕ್ಕೆ ಹುಬ್ಬಳ್ಳಿ ಕಡೆಯಿಂದ ಬರುವ ಕಾರ್, ಬೈಕ್ ಹಾಗೂ ಇತರೆ ಖಾಸಗಿ ವಾಹನಗಳು ದೇವಗಿರಿ ಬೈಪಾಸ್ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಹಾವೇರಿ ಸರ್ವಿಸ್ ರಸ್ತೆಗೆ ಇಳಿದು ನೇರವಾಗಿ ಅಜ್ಜಯ್ಯನ ಗದ್ದುಗೆ ಅಂದರೆ ಹಳೆ PB ರಸ್ತೆ ಎದುರು ನಿರ್ಮಿಸಿರುವಂತಹ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡಬೇಕು.
ಸಮಾವೇಶಕ್ಕೆ ಹಾನಗಲ್, ಗುತ್ತಲ, ರಾಣೆಬೆನ್ನೂರು, ಕಾಗಿನೆಲೆ ಕಡೆಯಿಂದ ಬರುವ ಕಾರು ಹಾಗೂ ಇತರೆ ಖಾಸಗಿ ವಾಹನಗಳು ಹಾವೇರಿ ಶಹರದ ಹಳೆ PB ರಸ್ತೆ, ಸಿದ್ದಪ್ಪ ವೃತ್ತ, ವಾಲ್ಮೀಕಿ ವೃತ್ತ, RTO ಕಚೇರಿ ರಸ್ತೆ ಮೂಲಕ ಸ್ಮಾರ್ಟ್ ಮೂವೀಸ್ ಎದುರುಗಡೆ ಹುಂಡೈ ಶೋರೂಮ್ ಪಕ್ಕ ನಿರ್ಮಿಸಿರುವ ಸ್ಥಳದಲ್ಲಿ ಪಾರ್ಕಿಂಗ್ ಮಾಡುವುದು. ಸಮಾವೇಶಕ್ಕೆ ಬರುವ ಬೈಕ್ಗಳು ಹಾವೇರಿ ಶಹರದ ಹಳೆ PB ರಸ್ತೆ, ಸಿದ್ದಪ್ಪ ವೃತ್ತ, ವಾಲ್ಮೀಕಿ ವೃತ್ತ, RTO ಕಚೇರಿ ರಸ್ತೆ ಮೂಲಕ ಹುಂಡೈ ಶೋರೂಮ್ ಎದುರುಗಡೆ ನಿರ್ಮಿಸಿರುವಂಥ ಸ್ಥಳದಲ್ಲೇ ಪಾರ್ಕಿಂಗ್ ಮಾಡಬೇಕು. ಇದು ಪೊಲೀಸ್ ಅಧೀಕ್ಷಕರು ಹಾವೇರಿ ಜಿಲ್ಲೆಯಿಂದ ಏನು ಹೊರಡಿಸಿರುವಂತಹ ಒಂದು ಪ್ರಕಟಣೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಯಾವ್ಯಾವ ವಾಹನಗಳು ಎಲ್ಲೆಲ್ಲಿಂದ ಬರಬೇಕು, ಯಾವ್ಯಾವ ಕಡೆಯಿಂದ ಬರ್ತಕ್ಕಂಥವ್ರು ಎಲ್ಲಿ ಪಾರ್ಕಿಂಗ್ ಮಾಡಬೇಕು ಅನ್ನೋದನ್ನು ನೀಟಾಗಿ ಇಲ್ಲಿ ಹೇಳಿರುವಂಥದ್ದು. ಇದನ್ನು ಒಂದು ಸರಿ ಗೊತ್ತಾಗಿಲ್ಲ ಅಂದರೆ ಮತ್ತೊಂದು ಸರಿ ತಿಳ್ಕೊಳ್ಳಿ. ಯಾಕಂದರೆ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಎಲ್ಲ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ನಿಮಗಾಗಿ, ವಾಹನಗಳಿಗೆ ಅಂತಲೇ ಎಲ್ಲ ಕಡೆಯಲ್ಲೂ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ನೀವು ಯಾವ ರಸ್ತೆಯಲ್ಲಿ ಬರ್ತಾ ಇರ್ತೀರೋ ಅದೇ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ನಿಮ್ಮ ವಾಹನಗಳನ್ನು ನಿಲ್ಲಿಸಿದಾಗ ನೀವು ಸೇಫ್ ಆಗಿಯೂ ಇರುತ್ತೆ, ನಿಮ್ಮ ವಾಹನಗಳು ಕೂಡ ಸೇಫಾಗಿರ್ತವೆ. ಇದರಿಂದ ಟ್ರಾಫಿಕ್ ಕೂಡ ಆಗಲ್ಲ, ಅದನ್ನು ತಪ್ಪಿಸ್ಬೋದು.